ಭಯ ಬೀಳ್ಬೇಡ್ರಿ ಭಯ ಬೀಳ್ಬೇಡ್ರಿ ಅಂದ್ರೆ ನಿನಗೆ ಭಯ ಜಾಸ್ತಿ ಇದೆ ಅಂತ. ಯುದ್ಧ ಮಾಡ್ಬೇಕಾದ್ರೆ ಏನ್ ಹೇಳ್ತಾರೆ? ಹೋಗ್ರಿ ಮುನ್ನುಗ್ರಿ ಅಂತ ಹೇಳೋದು. ಭಯ ಬೀಳ್ಬೇಡ್ರಿ ಓಡ್ಬೇಡ್ರಿ ಅಂತ ಯಾರು ಹೇಳ್ತಾರೆ ಯುದ್ಧದಲ್ಲಿ? ಆ ಹಂಗೆ ಹೇಳ್ಬೇಕು. ನೀವು ಮಾತಾಡೋದ್ರಲ್ಲೇ ಗೊತ್ತಾಗ್ಬಿಡ್ತದೆ.
ಹ್ಞೂ
ಶೇಬರಿಂಗು ನಡ್ಕ, ನಾನ್ ಗಂಡಸು, ದಿಗಿಲು ಬೀಳ್ಬೇಡ್ರಿ, ನನಗೆ ಭಯ ಇಲ್ಲ, ಧಮ್ಕಿ ಹಾಕ್ಬೇಡ್ರಿ.
ಎಷ್ಟು? ಹಾಂ, సరే
ಯಾವ ಥರ ಧಮ್ಕಿ ಹಾಕಿದೀನ? ಯಾರಿಗೆ ಹೇಳಕ್ ಕೊಟ್ಟಿದ್ದೀರಿ ಇವೆಲ್ಲ ಕಾಗೆ ಗುಬ್ಬಿ ಕತೆಗಳು. ಆಮೇಲೆ ಕಾ ಹೊಸಕೋಟೆ ಅನ್ನೋದು ಅಂದ್ರೆ ಹೊಸಕೋಟೆ ಮಾಲೂರು ಅನ್ನೋದು ಏನೋ ಅಲ್ಲಿ ಏನಾರು ವರ್ಕೌಟ್ ಆಗ್ತದ ಅಂತ. ಆ ಮಾಲೂರವನು ನೀವು ಹೊಸಕೋಟೆ ಅವನು ಅನ್ನೋದು, ಅಯ್ಯೋ ನಮ್ಮ ತಾಲೂಕು ಬೇಡ ಇನ್ನೊಬ್ಬ ತಾಲೂಕು ಅನ್ನೋದು. ಅಲ್ಲಿಗೆ ಐದು ವರ್ಷ ನನ್ನ ಜೊತೆ ಇದ್ದಲ್ಲ ನಿಮ್ಮ ಮತ್ತೆ ಯಾಕೆ ಬಂದೆ? ಆ ನನಗೆ ಜೈಕಾರ ಕುಕ್ಕೊಂಡು ಓಡಾಡ್ತಾ ಇದ್ದಿದ್ದು ನೀವೆಲ್ಲ ನೋಡಿದ್ದೀರಾ? ಆ ಅವಾಗ ಯಾರಿಗೆ ಹೇಳ್ಬೇಕು?
పది నిమిషాలు వస్తుంది.
ಟೇಕಲ್ಗೆ ಸೀಮಿತವಾಗಿದ್ದವ್ರನ್ನ ಕರ್ಕೊಂಬಂದು ತಾಲೂಕು ಲೀಡ್ರ್ ಮಾಡಿದ್ರು.
పది నిమిషాలు వస్తుంది. ప్యాక్.
ಯಾ ಬಿಡ ನೀನು ಹಣೆ ಬಾರಪ್ಪ. ಎಮ್ ಎಲ್ ಎ ಒಂದು ಸಲ ಅಲ್ಲ, ಎರಡು ಸಲ, ಅದು ಮೂರು ಸಲ ಅಂತ ಹೇಳ್ಕೊಂಡಿದ್ದೀರಿ ನೀವೇ. ಆಗಲಿ ಸಂತೋಷ. ಬಟ್ ಎಮ್ ಎಲ್ ಎ ನನ್ನ ಯೋಗ್ಯತೆ ಎಲ್ಲ ಮಾತಾಡ್ತಿರಲ್ಲ, ನೀವು ಎಮ್ ಎಲ್ ಎ ಆಗಕ್ಕೆ ಯೋಗ್ಯನ ನೋಡ್ಕೊಂಡ್ರಿ. ನಿಮ್ಮ ಬಗ್ಗೆ ನಡೀತಾ ಇರೋದು ಈ ಭ್ರಷ್ಟಾಚಾರ, ನೂರಾರು ಕೋಟಿ ಲೂಟಿ ಮಾಡಿದ್ದೀರಲ್ಲ, ಕಣ್ ಎಲ್ಲಿಗೆ ಹೋಗ್ತೀರಿ? ಎಷ್ಟು ದಿನ ಬದುಕೋದು ನೀವು? ಮೊನ್ನೆ ನಿತಿನ್ ನಬೀನ್ ಅವ್ರು ಹೇಳಿದ್ರು, ಹೊಸ ಅಧ್ಯಕ್ಷರಾದ್ರಲ್ಲ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ್ರು, ಏನು ಹೇಳಿದ್ರು? ರಾಜಕಾರಣ ಅನ್ನೋದು ಸೇವೆ, ಎಲ್ಲ ಯುವಕರು ಎದೇಳ್ರಿ. ಪೋಸ್ಟ್ ಆಗ್ತಾರೆ, ಅದಕ್ಕೆ ಆನ್ಸರ್ ಮಾಡ್ಬಿಟ್ರೆ ಸಾಕು. ಅದು ಆ ವರ್ಡ್ಸ್ ಹೆಂಗಿರ್ತದೆ ಅಂದ್ರೆ ನನಗೆ ಬೇಜಾರಾಗ್ತದೆ. ಯಾಕೆ ಹಂಗೆ ಎಲ್ಲಾರನ್ನೂ ಬೈಬಲ್ ಹಾಕಿರ್ತೀರಿ? ಇವತ್ತು ಸಂತಳ್ಳಿ ಒಂದು ಇನ್ಸಿಡೆಂಟ್ ಆಗಿದೆ, ಯಾರೋ ಬಂದು ಕಲ್ಲು ಹೊಡೆದಿದ್ದಾರೆ. ಅಂದ್ರೆ ನಾನು ಇವ್ರಿಗೆ ಅಂತ ಹೇಳ್ತಾ ಇಲ್ಲ, ಅದು ನಮ್ಮ ವ್ಯವಸ್ಥೆ, ನಮ್ಮಲ್ಲಿ ನಡೀತಾರ ಭ್ರಷ್ಟಾಚಾರದ ವಿರುದ್ಧ ಎಲ್ಲಾರ ಮನಸ್ಸಲ್ಲೂ ಇದೆ. ಅಯ್ಯಪ್ಪ ವ್ಯಕ್ತ ಮಾಡಿಸಿರೋದು ರೀತಿ ಸರಿ ಇಲ್ಲ ಅಷ್ಟೇ.